ನಾಲ್ಕನೆಯ ಪದ್ಯ ಇದೆ, pageyam balakanembare, ಅದರ ಪ್ರಶ್ನೋತ್ತರಗಳನ್ನು ನೋಡೋಣ. ಹಿಂದಿನ ಪಾಠಗಳ ವಿಡಿಯೋ ನೋಡದೇ ಇದ್ದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ದ್ವಿತೀಯ PUC Kannada ಪ್ರಶ್ನೋತ್ತರ ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಸೆಕೆಂಡ್ ಇಯರ್ದಾಗಿ ಕನ್ನಡ, ಇಂಗ್ಲೀಷ್, ಹಿಂದಿ ಮತ್ತು ಇತಿಹಾಸ ಈ ನಾಲ್ಕು ವಿಷಯಗಳಲ್ಲಿ ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ. ಅದರ ಪ್ಲೇಲಿಸ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಜೆಸ್ಟ್ ಮಾಡಿದ್ದೀನಿ. ಸೊ ಚೆಕ್ ಮಾಡಿ ವಿಡಿಯೋಗಳನ್ನು ನೋಡಿ, ಲೈಕ್ ಹಾಗೂ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪ್ರಶ್ನೋತ್ತರಗಳನ್ನು ನೋಡೋಣ. ಅಭ್ಯಾಸ ಭಾಗ ಮುಖ್ಯ ಪ್ರಶ್ನೆ 1, ಸಾಂದರ್ಭಿಕ ವಿವರಣೆಯನ್ನು ಬಯಸ್ತಕ್ಕಂಥ ವಾಕ್ಯಗಳು, ಸಂದರ್ಭ ಸಹಿತ ವಿವರಣೆ. ಪ್ರಶ್ನೆ 1, ಕೆಲವಂ ಬಲ್ಲವರಿಂದ ಕಲ್ತು. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪುಲಿಗೆರೆ ಸೋಮನಾಥನ pageyam balakanembare ಶತಕ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಮನುಷ್ಯ ಸರ್ವಜ್ಞನಾಗುವ ಬಗೆಯನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ವಿವರಣೆ. ಹಲವು ಹಳ್ಳ ಸೇರಿ ಸಮುದ್ರವಾಗುವಂತೆ ಹಲವು ಅನುಭವಗಳ ಸೇರಿ ಮನುಷ್ಯ ಸರ್ವಜ್ಞನಾಗುತ್ತಾನೆ. ಮನುಷ್ಯ ಕೆಲವನ್ನು ಬಲ್ಲವರಿಂದ ಕಲಿಯುತ್ತಾನೆ, ಕೆಲವನ್ನು ಶಾಸ್ತ್ರಗಳಿಂದ ಕೇಳಿ ತಿಳಿದುಕೊಳ್ಳುತ್ತಾನೆ, ಕೆಲವನ್ನು ಮಹತ್ಕಾರ ಮಾಡುವವರನ್ನು ನೋಡಿ ಕಲಿತುಕೊಳ್ಳುತ್ತಾನೆ, ಕೆಲವನ್ನು ಸುಜ್ಞಾನದಿಂದ ನೋಡಿ ಕಲಿಯುತ್ತಾನೆ, ಕೆಲವನ್ನು ಸಜ್ಜನ ಸಂಘದಿಂದ ಅರಿಯುತ್ತಾನೆ. ಹೀಗೆ ಮನುಷ್ಯ ವಿದ್ವಾಂಸರು, ಶಾಸ್ತ್ರ, ಸಾಧಕರ ಸಾಧನೆ, ಸುಜ್ಞಾನ, ಸಜ್ಜನ ಸಂಘ ಈ ವಿವಿಧ ಮೂಲಗಳ ಅನುಭವದಿಂದ ಸರ್ವಜ್ಞನಾಗುತ್ತಾನೆ. ಸರ್ವಜ್ಞ ಹೇಳುವಂತೆ ಸರ್ವರೊಳಗೊಂದೊಂದು ನುಡಿಗಲಿತು ಸರ್ವಜ್ಞನಾಗುತ್ತಾನೆ. ಕವಿ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಎರಡನೇ ವಾಕ್ಯ, ಆಪತ್ತಿನೊಳ ಮನಿದು ನೋಡದ ಬಂಧುವೇತಕ್ಕೆ. ಸಂದರ್ಭ. ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪುಲಿಗೆರೆ ಸೋಮನಾಥನ pageyam balakanembare ಶತಕ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಮನುಷ್ಯನಿಗೆ ಮಾನವತೆ ಬಹುಮುಖ್ಯವೆಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ವಿವರಣೆ. ಮನುಷ್ಯನಿಗೆ ಮಾನವತೆ ಬಹುಮುಖ್ಯ ಎಂಬುದನ್ನು ಪುಲಿಗೆರೆ ಸೋಮನಾಥ ಎತ್ತಿ ಹಿಡಿಯುತ್ತಾನೆ. ಆತನ ಪ್ರಕಾರ ಸಂಪಾದಿಸಿದ ಧನ ಸರಿಯಾಗಿ ವಿನಿಯೋಗವಾಗಬೇಕು. ಉಣ್ಣದೆ ಗಂಟು ಕಟ್ಟಿ ಇಟ್ಟರೆ ಯಾವ ಫಲವಿಲ್ಲ, ಅದು ಸತ್ಪಾತ್ರಕ್ಕೆ ಸಲ್ಲಬೇಕು. ಇನ್ನು ಮಗ ಮುಪ್ಪಿನಲ್ಲಿ ತಂದೆ ತಾಯಿಗಾಗಬೇಕು. ತಂದೆ ತಾಯಿಗಾಗದ ಮಗ ಮನುಷ್ಯನಲ್ಲ, ಅದು ಆತನ ಮಾನವತೆಯಲ್ಲಿ ಮಳೆ ಬರಬೇಕಾದರೆ ಯೋಗ್ಯ ಸಮಯಕ್ಕೆ ಬರಬೇಕು. ಒಣಗಿ ತನ್ನುವಾಗ ಮಳೆ ಬಂದರೆ ಯೋಗ್ಯ, ಅದನ್ನು ಬಿಟ್ಟು ಪೈರು ಒಣಗಿ ಅವತ್ತು ಎದುರಾದಾಗ ಮಳೆ ಬಂದರೆ ಯಾವ ಪ್ರಯೋಜನವಿಲ್ಲ. ಬಂಧುಗಳಾದವರು ತಮ್ಮ ಬಂಧುಗಳನ್ನು ಗೌರವದಿಂದ ಕಾಣಬೇಕು, ಅದೇ ಮಾನವತೆ. ಇಲ್ಲದೆ ಹೋದರೆ ಅಂಥ ಬಂಧುಗಳ ಅಗತ್ಯವಿಲ್ಲ. ಸಮಯೋಚಿತಕ್ಕೆ ಒದಗಿ ಬಂದ ಒಂದು ಹುಲ್ಲು ಕಡ್ಡಿ ಪರ್ವತವಾಗುತ್ತದೆ. ಮನುಷ್ಯ ಹಾಗೆ ಸಮಯೋಚಿತವಾಗಿ ಇನ್ನೊಬ್ಬರಿಗೆ ಒದಗಿ ಬರಬೇಕು. ಈ ಮಾನವತೆ ತಪ್ಪಿದರೆ ಮನುಷ್ಯ ಬದುಕಿಗೆ ಯಾವ ಬೆಲೆ ಇಲ್ಲ ಎನ್ನುವುದು ಸೋಮನಾಥ ಕವಿಯ ನಿಲುವು. ಇದನ್ನು ವಿವರಿಸುತ್ತಾ ಕವಿ ಈ ಮೇಲಿನಂತೆ ಹೇಳುತ್ತಾನೆ. ಮೂರನೇ ವಾಕ್ಯ, ತೃಣವೇ ಪರ್ವತವಲ್ಲವೇ. ಸಂದರ್ಭ.
ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪುಲಿಗೆರೆ ಸೋಮನಾಥನ pageyam balakanembare ಶತಕ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಮಯಕ್ಕಾದುದೇ ಸರ್ವಶ್ರೇಷ್ಠವಾದುದು ಎಂಬುದು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ವಿವರಣೆ: ಬದುಕಿನಲ್ಲಿ ಪ್ರತಿಯೊಂದು ಸಮಯಕ್ಕೆ ತಕ್ಕಂತೆ ಒದಗಿ ಬರಬೇಕು. ಸಂಪಾದಿಸಿದ ಧನವಿರುವುದು ಬದುಕಿನ ಉಪಯೋಗಕ್ಕೆ ಹೊರತು ಉಣದೇ ಇಡುವುದಕ್ಕಲ್ಲ. ಅದು ಸಮಯಕ್ಕೆ ಒದಗುವ ಹಣ. ಮಗ ಮುಪ್ಪಿನಲ್ಲಿ ತಂದೆ ತಾಯಿಗಳಿಗಾಗುವುದೇ ಸಮಯೋಚಿತ. ಜೀವನ ಪ್ರೀತಿ ಮಳೆ ಪೈರು ಒಣಗಿದ ಅನಂತರ ಆಪತ್ತಿನಲ್ಲಾಗದೆ ಪೈರು ಒಣಗುವ ಮೊದಲೇ ಆಗುವುದು ಸಮಯೋಚಿತ ಪ್ರಯೋಜನ. ಬಂಧುಗಳಿಗೆ ಗೌರವ ಕೊಡುವುದೇ ಸಮಯೋಚಿತ ಜೀವನ ಕ್ರಮ. ಇದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಮೇಲಿನಂತೆ ಹೇಳಿದ್ದಾರೆ. ನಾಲ್ಕನೇ ವಾಕ್ಯ, ಚೇಳ್ ಚಿಕ್ಕದೆಂದಳರಿಂ ತೆಗೆಯಲ್ ಕಚ್ಚದೆ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪುಲಿಗೆರೆ ಸೋಮನಾಥನ pageyam balakanembare ಶತಕ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಹಗೆ ಯಾವತ್ತೂ ಹಗೆಯೇ ಹೊರತು ಬಂಧುವಲ್ಲ ಎಂಬುದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ವಿವರಣೆ: ವೈರಿ ವೈರಿಯಲ್ಲದೆ ಬಂಧುವಲ್ಲ ಎಂಬುದನ್ನು ಪುಲಿಗೆರೆ ಸೋಮನಾಥ ಹಲವು ದೃಷ್ಟಾಂತಗಳ ಮೂಲಕ ಬಹು ಸಮರ್ಥವಾಗಿ ನಿರೂಪಿಸುತ್ತಾನೆ. ಬೇವು ಯಾವತ್ತಿದ್ದರೂ ಕಹಿಯೇ ಹೊರತು ಸಿಹಿಯಾಗದು. ಚಿಗುರೆಂದು ಬೇರನ್ನು ತಿಂದರೆ ಸಿಹಿಯಾಗುವುದಿಲ್ಲ. ಚೇಳು ಯಾವತ್ತೂ ವಿಷಜಂತುವೇ, ಅದು ಸುಖವನ್ನೆಂದು ಕೊಡುವಂಥದ್ದಲ್ಲ, ಬರೀ ನೋವನ್ನೇ ಕೊಡುವಂತಹದ್ದು. ನೋವು ಕೊಡುವುದೇ ಅದರ ಗುಣ. ಹೀಗಿರುವಾಗ ಚೇಳು ಚಿಕ್ಕದೆಂದು ಮುಟ್ಟಿದರೆ ಅದು ಕಚ್ಚದೇ ಬಿಡುವುದಿಲ್ಲ. ಹಾವಿಗೆ ಹಾಲೆರೆದ ಮಾತ್ರಕ್ಕೆ ಅದು ವಿಶ್ವಾಸಿಯಲ್ಲ, ವಿಷ ಕಕ್ಕುವುದೇ ಅದರ ಗುಣ. ಪಕ್ಷಿ ಸಾಕಬೇಕೆಂದು ಸಂಪ್ರೀತಿಯಿಂದ ಗೂಗೆ ಮರಿ ಸಾಕುವುದು ತರವಲ್ಲ. ಹೀಗೆ ಕೆಟ್ಟದ್ದು ಕೆಟ್ಟದ್ದೇ, ವೈರಿ ವೈರಿಯೇ. ಏಕೆಂದರೆ ಹಗೆಯನ್ನ ಬಾಲಕನೆಂದು ಹೇಳಲಾಗದು, ಅದು ಬಾಲಕನಾದರೂ ಹಗೆಯೇ. ಕವಿ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಐದನೇ ವಾಕ್ಯ, ಲೋಕದೊಳ್ ಮಡಿಯೇ ನಿರ್ಮಲ ಚಿತ್ತವೈ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸಾಹಿತ್ಯ ಸಂಪದ ಪಠ್ಯದ ಪುಲಿಗೆರೆ ಸೋಮನಾಥನ pageyam balakanembare ಶತಕ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಹೃದಯ ಪರಿಶುದ್ಧತೆ ಬಹುಮುಖ್ಯವೆಂದು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮೇಲಿನ ಮಾತನ್ನು ಹೇಳಿದ್ದಾನೆ. ವಿವರಣೆ: ಹೃದಯ ಪರಿಶುದ್ಧತೆ ಬಹುಮುಖ್ಯವೆನ್ನುತ್ತಾನೆ ಪುಲಿಗೆರೆ ಸೋಮನಾಥ. ಒಳಗೆ ಹೊಲಸನ್ನು ತುಂಬಿಕೊಂಡು ಅಥವಾ ಮನಸ್ಸಿನಲ್ಲಿ ದುಷ್ಟ ವಿಚಾರವನ್ನಿಟ್ಟುಕೊಂಡು ಹೊರಗೆ ಝಳಕ ಮಾಡಿದ ಮಾತ್ರಕ್ಕೆ ಮನುಷ್ಯ ಶುದ್ಧನಾಗುವುದಿಲ್ಲ. ಕಡು ಪಾಪಿಯಾದವನು ಎಷ್ಟು ಸ್ನಾನ ಮಾಡಿದರೂ ಶುಚಿಯಲ್ಲ, ಅದು ಕಾಗೆ ಸ್ನಾನ ಮಾಡಿದ್ದಕ್ಕೆ ಸಮವಷ್ಟೇ. ಬೇವಿನ ಹಣ್ಣನ್ನು ಬೆಲ್ಲದ ಪಾಕದಲ್ಲಿ ಅದ್ದಿದರೆ ಸಿಹಿಯಾಗುವುದಿಲ್ಲ. ಆದ್ದರಿಂದ ಹೊರಗಿನ ಆಚರಣೆ ಮುಖ್ಯವಲ್ಲ, ಒಳಗಿನ ಅಥವಾ ಮನಸ್ಸಿನ ಪರಿಶುದ್ಧತೆ ಬಹುಮುಖ್ಯ. ಮಡಿ ಎನ್ನುವುದು ಬೇರೇನೂ ಅಲ್ಲ, ಅದು ನಿರ್ಮಲ ಚಿತ್ರ ಅಥವಾ ನಿರ್ಮಲ ಮನಸ್ಸೇ ಮಡಿ. ಕವಿ ಸೋಮನಾಥ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ.
ಮುಂದೆ ಒಂದಂಕದ ಪ್ರಶ್ನೆಗಳಿದ್ದಾವೆ, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲ ಪ್ರಶ್ನೆ, ಹಲವು ಹಳ್ಳಗಳು ಸೇರಿ ಏನಾಗುತ್ತದೆ? ಉತ್ತರ, ಹಲವು ಹಳ್ಳಗಳು ಸೇರಿ ಸಮುದ್ರವಾಗುತ್ತದೆ. ಪ್ರಶ್ನೆ 2, ನಿಷ್ಪ್ರಯೋಜಕನಾದ ಮಗ ಯಾರು? ಮುಪ್ಪಿನಲ್ಲಾಗದವನು ನಿಷ್ಪ್ರಯೋಜಕ ಮಗ. ಪ್ರಶ್ನೆ 3, ಹಗೆಯನ್ನು ಏನೆಂದು ಉಪೇಕ್ಷಿಸಬಾರದೆಂದು ಸೋಮನಾಥ ಹೇಳಿದ್ದಾನೆ? ಉತ್ತರ, ಹಗೆಯನ್ನು ಚಿಕ್ಕದೆಂದು ಬಾಲಕನೆಂದು ಉಪೇಕ್ಷಿಸಬಾರದು ಎಂದು ಸೋಮನಾಥ ಹೇಳಿದ್ದಾರೆ. ಪ್ರಶ್ನೆ 4, ವೀರನಾದವನು ಏನನ್ನು ಬಲ್ಲವನಾಗಿರಬೇಕೆಂದು ಸೋಮನಾಥನು ಹೇಳಿದ್ದಾನೆ? ವೀರನಾದವನು ಹೋರಾಡಲು ಅಥವಾ ಕೊಲ್ಲಲು ಬಲ್ಲವನಾಗಿರಬೇಕು, ಪರಾಕ್ರಮಿಯಾಗಿರಬೇಕು ಎಂದು ಸೋಮನಾಥ ಹೇಳಿದ್ದಾನೆ. ಐದನೇ ಪ್ರಶ್ನೆ, ಯಾರನ್ನು ಯೋಗಿ ಎನ್ನಬಹುದು? ಷಡ್ವರ್ಗಗಳನ್ನು ಅಥವಾ ಕಾಮ, ಕ್ರೋಧ, ಲೋಭ, ಮೋಹ, ಮದ ಮತ್ತು ಮತ್ಸರಗಳನ್ನು ಗೆಲ್ಲಬಲ್ಲವನನ್ನು ಯೋಗಿ ಎನ್ನಬಹುದು. ಎರಡು ಅಂಕಗಳ ಪ್ರಶ್ನೆಗಳು, ಅಂದರೆ 2-3 ವಾಕ್ಯಗಳಲ್ಲಿ ಉತ್ತರಿಸಬೇಕು. ಮೊದಲ ಪ್ರಶ್ನೆ, ಯಾರಿಂದ ಯಾವುದನ್ನು ಹೇಗೆ ಕಲಿಯಬೇಕೆಂದು ಸೋಮನಾಥನು ಹೇಳಿದ್ದಾನೆ? ಉತ್ತರ, ವಿದ್ವಾಂಸರು, ಶಾಸ್ತ್ರ, ಸಾಧಕ ಜನ, ಸುಜ್ಞಾನ, ಸಜ್ಜನ ಸಂಘ ಇವರೆಲ್ಲರಿಂದ ಇವುಗಳೆಲ್ಲದರಿಂದ ಲೋಕಜ್ಞಾನವನ್ನು ಕಲಿಯಬೇಕೆಂದು ಸೋಮನಾಥ ಹೇಳಿದ್ದಾನೆ. ಪ್ರಶ್ನೆ 2, ಧನ ಮತ್ತು ಸುತನ ವಿಷಯದಲ್ಲಿ ಸೋಮನಾಥನ ಅಭಿಪ್ರಾಯವೇನು? ಉತ್ತರ, ಸಂಪಾದಿಸಿದ ಧನವನ್ನು ಸತ್ಪಾತ್ರಕ್ಕೆ ವಿನಿಯೋಗಿಸಬೇಕು, ಅದನ್ನು ಉಣ್ಣದೇ ಕೆಡಿಸಬಾರದು ಅಥವಾ ನಿಷ್ಪ್ರಯೋಜನಗೊಳಿಸಬಾರದು. ಇದು ಧನದ ವಿಷಯದಲ್ಲಿನ ಸೋಮನಾಥನ ಅಭಿಪ್ರಾಯ. ಇನ್ನು ಮಗನಾದವನು ಮುಪ್ಪಿನ ಕಾಲಕ್ಕೆ ತಂದೆ ತಾಯಿಗಳಿಗಾಗಬೇಕು, ಮುಪ್ಪಿನಲ್ಲಿ ತಂದೆ ತಾಯಿಗಳಿಗಾಗದವನು ನಿಷ್ಪ್ರಯೋಜಕ ಜಂತು. ಇದು ಮಗನ ವಿಷಯದಲ್ಲಿ ಸೋಮನಾಥನ ಅಭಿಪ್ರಾಯ. ಪ್ರಶ್ನೆ 2, ರಾಜ ಮತ್ತು ಮಂತ್ರಿಗಳಿಗೆ ಯಾವ ಅರ್ಹತೆಗಳಿರಬೇಕೆಂದು ಸೋಮನಾಥನು ಹೇಳಿದ್ದಾನೆ? ಉತ್ತರ, ರಾಜನಿಗೆ ಕೋಪವನ್ನು ಗೆಲ್ಲುವ ಅರ್ಹತೆ ಇರಬೇಕು, ಮಂತ್ರಿಗೆ ಚಮತ್ಕಾರವನ್ನು ಅರಿಯುವ ಅರ್ಹತೆ ಇರಬೇಕು ಎಂದು ಸೋಮನಾಥನು ಹೇಳಿದ್ದಾನೆ. ನಾಲ್ಕನೇ ಪ್ರಶ್ನೆ, ಶುಚಿ ಮತ್ತು ಸ್ವಾದವನ್ನು ಕುರಿತು ಸೋಮನಾಥನ ಅಭಿಪ್ರಾಯವೇನು? ಉತ್ತರ, ಸೋಮನಾಥನ ದೃಷ್ಟಿಯಲ್ಲಿ ಹೊರಗಿನ ಸ್ವಚ್ಛತೆ ಶುಚಿತ್ವವಲ್ಲ, ಒಳಗಿನ ಅಥವಾ ಮನಸ್ಸಿನ ಪರಿಶುದ್ಧತೆಯೇ ನಿಜವಾದ ಶುಚಿತ್ವ. ಹೊಟ್ಟೆಯಲ್ಲಿ ಹೊಲಸಿಟ್ಟುಕೊಂಡು ಮೇಲೆ ಸ್ನಾನ ಮಾಡಿದ ಮಾತ್ರಕ್ಕೆ ಮನುಷ್ಯ ಶುಚಿಯಾಗುವುದಿಲ್ಲ. ಮುಖ್ಯವಾಗಿ ಆತನ ಮನಸ್ಸು ಶುದ್ಧವಾಗಿರಬೇಕು, ಅದೇ ಶುಚಿತ್ವ ಎಂಬುದು ಸೋಮನಾಥನ ಅಭಿಪ್ರಾಯ. ಇನ್ನು ಆತನ ದೃಷ್ಟಿಯಲ್ಲಿ ಬೇವು ಎಂದು ಸ್ವಾದವಾಗುವುದಿಲ್ಲ, ವಿಷ ಎಷ್ಟಿದ್ದರೂ ವಿಷವೇ ಹೊರತು ಸಿಹಿಯಾಗಲಾರದು ಅಥವಾ ಸ್ವಾದವಾಗಲಾರದು. ಬೇವಿನ ಹಣ್ಣನ್ನು ಬೆಲ್ಲದ ಪಾಕದಲ್ಲಿ ಅದ್ದಿದರೆ ಸಿಹಿ ಅಥವಾ ಸ್ವಾದವಾಗುವುದಿಲ್ಲ, ಅದು ಕಹಿಯಾಗಿಯೇ ಇರುತ್ತದೆ ಎನ್ನುವುದು ಸೋಮನಾಥನ ಅಭಿಪ್ರಾಯ. ಮುಂದಿನ ಪ್ರಶ್ನೆಗಳನ್ನು 4 ಅಂಕದ ಪ್ರಶ್ನೆಗಳು, ಅಂದರೆ 5-6 ವಾಕ್ಯಗಳಲ್ಲಿ ಉತ್ತರಗಳನ್ನು ಬರೀಬೇಕು. ಮೊದಲ ಪ್ರಶ್ನೆ, ಜ್ಞಾನವನ್ನು ಹೊಂದುವ ಮಾರ್ಗ ಯಾವುದೆಂಬುದನ್ನು ಕವಿ ಹೇಗೆ ವಿವರಿಸಿದ್ದಾನೆ? ಉತ್ತರ, ವಿವಿಧ ಮೂಲಗಳಿಂದ ವಿವಿಧ ಅನುಭವಗಳನ್ನು ಪಡೆಯುವುದೇ ಜ್ಞಾನವನ್ನು ಹೊಂದುವ ಮಾರ್ಗ ಎಂಬುದು ಸೋಮನಾಥನ ನಿಲುವು.
ಲೋಕಾನುಭವ ಮನುಷ್ಯನನ್ನು ಜ್ಞಾನಿಯನ್ನಾಗಿ ಮಾಡುತ್ತದೆ ಅಥವಾ ಸರ್ವಜ್ಞನನ್ನಾಗಿ ಮಾಡುತ್ತದೆ ಎನ್ನುತ್ತಾನೆ. ಆತ ಅಂತೆಯೇ ಮನುಷ್ಯ ಜ್ಞಾನಿಯಾಗಬೇಕಾದರೆ ಲೋಕಾನುಭವವೇ ಅದಕ್ಕೆ ಯೋಗ್ಯ ಮಾರ್ಗವನ್ನುತ್ತಾನೆ. ಕೆಲವನ್ನ ಬಲ್ಲವರಿಂದ ಕಲಿತರೆ, ಕೆಲವನ್ನ ಶಾಸ್ತ್ರಗಳಿಂದ ಕೇಳಿದರೆ, ಕೆಲವನ್ನ ಸಾಧಕರಿಂದ ನೋಡಿದರೆ, ಕೆಲವನ್ನ ಸುಜ್ಞಾನದಿಂದ ಕಂಡರೆ, ಕೆಲವನ್ನ ಸಜ್ಜನ ಸಂಘದಿಂದ ಅರಿತರೆ ಮನುಷ್ಯ ಸರ್ವಜ್ಞನಾಗುತ್ತಾನೆ. ಹಲವು ಹಳ್ಳ ಸೇರಿದವರೇನೇ ಸಮುದ್ರವಾಗಲು ಸಾಧ್ಯ. ಹಾಗೆಯೇ ಮನುಷ್ಯನಿಗೆ ವಿದ್ವಾಂಸರು, ಶಾಸ್ತ್ರ, ಸಾಧಕ, ಸುಜ್ಞಾನ, ಸಜ್ಜನ ಸಂಘ ಇವೆಲ್ಲ ಜ್ಞಾನ ಮಾರ್ಗಗಳೆನ್ನುತ್ತಾನೆ ಸೋಮನಾಥ. ಒಟ್ಟಾರೆ ನಮಗೆ ಲೋಕಾನುಭವ ಯಾವ ಯಾವ ಮೂಲಗಳಿಂದ ಹರಿದು ಬರುತ್ತದೆಯೋ ಆ ಎಲ್ಲ ಮೂಲಗಳು ಜ್ಞಾನ ಮಾರ್ಗಗಳಾಗಿವೆ ಎನ್ನುವುದು ಸೋಮನಾಥನ ನಿಲುವು. ಪ್ರಶ್ನೆ 2, ಸಕಾಲಕ್ಕೆ ಒದಗುವ ಸಹಾಯವೇ ಶ್ರೇಷ್ಠ ಎಂಬುದನ್ನು ಕವಿ ಹೇಗೆ ತಿಳಿಸಿದ್ದಾನೆ? ಉತ್ತರ: ಸಕಾಲಕ್ಕೆ ಒದಗುವ ಸಹಾಯವೇ ಶ್ರೇಷ್ಠ ಎಂಬುದನ್ನು ಕವಿ ಸೋಮನಾಥನ ಅತ್ಯಂತ ಸ್ವಾರಸ್ಯಪೂರ್ಣವಾಗಿ ತಿಳಿಸಿದ್ದಾನೆ. ಸಹಾಯವೆನ್ನುವುದು ಸಕಾಲಕ್ಕೆ ಒದಗಿ ಬರಬೇಕು. ಕಾಲ ಮೀರಿ ಬಂದರೆ ಆ ಸಹಾಯದಿಂದ ಯಾವ ಪ್ರಯೋಜನವೂ ಇಲ್ಲ, ಅದು ಕೇವಲ ನಿಷ್ಪ್ರಯೋಜಕ ಎನ್ನುವುದು ಕವಿ ಸೋಮನಾಥನ ನಿಲುವು. ಧನ, ಮಗ, ಮಳೆ, ಬಂಧು, ಹುಲ್ಲು ಪ್ರತಿಮೆಗಳ ಮೂಲಕ ಅತ್ಯಂತ ಧ್ವನಿಪೂರ್ಣವಾಗಿ ಸೋಮನಾಥ ಪ್ರತಿಪಾದಿಸಿದ್ದಾನೆ. ಧನ ಸಕಾಲಕ್ಕೆ ಒದಗಿ ಬರಬೇಕು ಅಥವಾ ಕಷ್ಟಕಾಲಕ್ಕೆ, ಆಪತ್ಕಾಲಕ್ಕೆ ಒದಗಿ ಬರಬೇಕು. ಅದನ್ನು ಬಿಟ್ಟರೆ, ಆ ಧನವನ್ನು ಉಣ್ಣದೆ ಕೂಡಿಟ್ಟರೆ ಅದರಿಂದ ಯಾವ ಪ್ರಯೋಜನವಿಲ್ಲ. ಅದು ಸಕಾಲಕ್ಕೆ ಒದಗದ ವ್ಯರ್ಥ ಧನ. ಮಗ ಮುಪ್ಪಿನಲ್ಲಿ ತಂದೆ ತಾಯಿಗಳಿಗಾಗಬೇಕು, ಅದೇ ಸಕಾಲಕ್ಕೆ ಒದಗುವ ಪ್ರಯೋಜನ. ಮುಪ್ಪಿನಲ್ಲಿ ತಂದೆ ತಾಯಿಗಳಿಗೆ ಆಗದ ಮಗ ನಿಷ್ಪ್ರಯೋಜಕ. ಮಳೆ ಪೈರು ಒಣಗದ ಮುನ್ನ ಬರುವುದೇ ಸಕಾಲಿಕ ಪ್ರಯೋಜನ. ಪೈರು ಒಣಗಿ ಆಪತ್ತು ಅಡರಿದ ಮೇಲೆ ಬಂದ ಮಳೆಗೆ ಯಾವ ಬೆಲೆಯೂ ಇಲ್ಲ, ಅದು ಕೇವಲ ನಿಷ್ಪ್ರಯೋಜಕ. ಬಂಧು ತನ್ನ ಬಂಧುವನ್ನು ಗೌರವದಿಂದ ಕಾಣುವುದೇ ಸಮಯೋಚಿತ ಅಥವಾ ಸಕಾಲಿಕ ಪ್ರಯೋಜನ. ಬಂಧು ಬಂಧುವನ್ನು ಗೌರವದಿಂದ ಕಾಣದೆ ಹೋದರೆ ಅದು ಬಂಧುತ್ವವೇ ಅಲ್ಲ. ಅಂಥ ಬಂಧುತ್ವ ಯಾವುದಕ್ಕೂ ಬೇಕಿಲ್ಲ. ಕಷ್ಟಕಾಲಕ್ಕೆ, ಕಪ್ಪಕಾಲಕ್ಕೆ ಒಂದು ಹುಲ್ಲು ಸಹಾಯ ಮಾಡಿದರೆ ಸಾಕು, ಅದು ಪರ್ವತವೇ ಅಥವಾ ಸರ್ವಶ್ರೇಷ್ಠವಾದುದೇ ಎಂದರೆ ಸಕಾಲಕ್ಕೆ ಒದಗುವ ಒಂದು ಹುಲ್ಲು ಕಡ್ಡಿಯು ಪ್ರಯೋಜನಕಾರಿಯಾಗುತ್ತದೆ. ಹೀಗೆ ಪ್ರತಿಮೆ ದೃಷ್ಟಾಂತಗಳ ಮೂಲಕ ಕವಿ ಸೋಮನಾಥ ಸಕಾಲಕ್ಕೆ ಒದಗುವ ಸಹಾಯವೇ ಶ್ರೇಷ್ಠ ಶ್ರೇಷ್ಠವೆಂಬುದನ್ನು ಸ್ವಾರಸ್ಯಪೂರ್ಣವಾಗಿ ತಿಳಿಸಿದ್ದಾನೆ. ಪ್ರಶ್ನೆ 3, ಯಾವ ಯಾವ ಸಂಗತಿಗಳನ್ನು ಉಪೇಕ್ಷಿಸಬಾರದಾಗಿ ಸೋಮನಾಥನು ತಿಳಿಸಿದ್ದಾನೆ? ಉತ್ತರ: ಯಾವ ಯಾವ ಸಂಗತಿಗಳನ್ನು ಉಪೇಕ್ಷಿಸಬಾರದು ಎಂಬುದನ್ನು ಸೋಮನಾಥ ಅತ್ಯಂತ ಸ್ವಾರಸ್ಯಪೂರ್ಣವಾಗಿ ತಿಳಿಸಿದ್ದಾನೆ. ಮನುಷ್ಯ ಸುಜ್ಞಾನಿಯಾಗಬೇಕು ಎಂಬುದು ಆತನ ತಿಳಿವು. ಆದ್ದರಿಂದ ಸುಜ್ಞಾನ ಯಾವ ಯಾವ ಮೂಲಗಳಿಂದ ಹರಿದು ಬರುತ್ತದೆಯೋ ಆ ಎಲ್ಲ ಅನುಭವ ಮೂಲಗಳನ್ನು ಉಪೇಕ್ಷಿಸಬಾರದೆನ್ನುತ್ತಾನೆ ಸೋಮನಾಥ. ವಿದ್ವಾಂಸರು, ಶಾಸ್ತ್ರ, ಸುಜ್ಞಾನ, ಸಜ್ಜನ ಸಂಘ ಈ ಎಲ್ಲ ಜ್ಞಾನ ಮಾರ್ಗಗಳನ್ನು ಬಳಸಿ ಮನುಷ್ಯ ಸುಜ್ಞಾನಿಯಾಗಬೇಕೆನ್ನುತ್ತಾನೆ. ಆತ ಧನವನ್ನು ಉಣ್ಣದಿಟ್ಟು ಉಪೇಕ್ಷಿಸಬಾರದು, ಅದು ಸಕಾಲಕ್ಕೆ ಒದಗುವಂತೆ ಬಳಕೆಗೊಳ್ಳಬೇಕು. ಮಗ ಮುಪ್ಪಿನಲ್ಲಿ ತಂದೆ ತಾಯಿಗಳನ್ನು ಉಪೇಕ್ಷಿಸಬಾರದು. ಮುಪ್ಪಿನಲ್ಲಿ ಆತ ತಂದೆ ತಾಯಿಗಳಿಗಾಗಬೇಕು. ಮಳೆ ಸಕಾಲಕ್ಕಾದರೇನೆ ಬದುಕು ಹಸನು. ಪೈರು ಒಣಗಿದ ನಂತರ ಮಳೆ ಬಂದರೆ ಆಪತ್ತು ತಪ್ಪದ ಮಾತು. ಬಂಧುಗಳಿಗೆ ಗೌರವ ಕೊಡೋದು ಸಕಾಲಿಕ. ಮರ್ಯಾದೆ ಗೌರವ ಕೊಡದ ಬಂಧು ಬಂಧುವಲ್ಲ. ಸಕಾಲಕ್ಕೆ ಅಥವಾ ಆಪತ್ತಿಗೆ ಒದಗದವನು ಬಂಧುವಾಗಿದ್ದರೂ ನಿಷ್ಪ್ರಯೋಜಕ.
ಸಕಾಲಕ್ಕೆ ಒಂದು ಹುಲ್ಲು ಕಡ್ಡಿ ಸಹಾಯಕ್ಕೆ ಬಂದರೆ ಅದೇ ಪರ್ವತವಾಗುತ್ತದೆ, ಶ್ರೇಷ್ಠವಾಗುತ್ತದೆ. ಹೀಗೆ ಜ್ಞಾನ, ಧನ, ತಂದೆ ತಾಯಿ, ಬಂಧು ಇವುಗಳನ್ನು ಉಪೇಕ್ಷಿಸಬಾರದು, ಬದಲಿಗೆ ಸದ್ಬಳಕೆಗೆ ತೊಡಗಿಸಿಕೊಳ್ಳಬೇಕು. ಜೀವನ ಸಾರ್ಥಕ್ಯ ಬರುವುದು ಇಲ್ಲಿಯೇ ಎಂಬುದು ಸೋಮನಾಥನ ನಿಲುವು. ಮುಂದಿನ ಪ್ರಶ್ನೆ, ವೀರ, ಮಂತ್ರಿ, ರಾಜ ಮತ್ತು ಯೋಗಿಗಳಿಗೆ ಇರಬೇಕಾದ ಅರ್ಹತೆಗಳೇನು? ಉತ್ತರ: ಪರಾಕ್ರಮ ವೀರನಿಗೆ ಇರಬೇಕಾದ ಗುಣ, ಚಮತ್ಕಾರವನ್ನರಿಯುವುದು ಮಂತ್ರಿಗಿರಬೇಕಾದ ಗುಣ, ಕೋಪ ತ್ಯಜಿಸುವುದು ರಾಜನಿಗಿರಬೇಕಾದ ಗುಣ, ಷಡ್ವರ್ಗಗಳನ್ನು ಗೆಲ್ಲಬೇಕಾದದ್ದು ಯೋಗಿಗೆ ಇರಬೇಕಾದ ಗುಣ. ಈ ಎಲ್ಲ ಗುಣಗಳೇ ಅವರವರಿಗೆ ಇರಬೇಕಾದ ಅರ್ಹತೆಗಳೆನ್ನುತ್ತಾನೆ ಕವಿ ಸೋಮನಾಥ. ಕಡೆ ಪ್ರಶ್ನೆ, ನಿರ್ಮಲ ಚಿತ್ರದ ಅಗತ್ಯವನ್ನು ಸೋಮನಾಥ ಹೇಗೆ ನಿರೂಪಿಸಿದ್ದಾನೆ? ಉತ್ತರ: ನಿರ್ಮಲ ಚಿತ್ರದ ಅಗತ್ಯವನ್ನು ಕವಿ ಸೋಮನಾಥ ಪರಿಣಾಮಕಾರಿಯಾಗಿ ನಿರೂಪಿಸಿದ್ದಾನೆ. ಬಹಿರಂಗದ ಸ್ವಚ್ಛತೆ ಶುಚಿತ್ವಕ್ಕಿಂತ ಅಂತರಂಗದ ಪರಿಶುದ್ಧತೆ ಸರ್ವಶ್ರೇಷ್ಠವಾದುದು ಎಂಬ ನಿಲುವು ಸೋಮನಾಥನದ್ದು. ಆತನ ದೃಷ್ಟಿಯಲ್ಲಿ ಶುಚಿತ್ವ ಅಥವಾ ಮಡಿಯೆಂದರೆ ಹೊರಗೆ ಮೈ ತೊಳೆಯುವುದಲ್ಲ, ಒಳಗಿನ ಮನಸ್ಸನ್ನು ಪರಿಶುದ್ಧಗೊಳಿಸಿಕೊಳ್ಳುವುದು. ಜ್ಞಾನ, ಸುಜ್ಞಾನ, ಸಜ್ಜನಿಕೆ, ಮಾನವತೆಗಳಿಂದ ಮನಸ್ಸನ್ನು ಶುಚಿತ್ವಗೊಳಿಸಿಕೊಳ್ಳುವುದೇ ನಿಜವಾದ ಶುಚಿತ್ವ ಅಥವಾ ಪರಿಶುದ್ಧತೆ ಎನ್ನುತ್ತಾನೆ ಕವಿ ಸೋಮನಾಥ. ಇಷ್ಟಿತ್ತು ಈ ವಿಡಿಯೋದಲ್ಲಿ ನಾಲ್ಕನೆಯ ಪಾಠ ದ್ವಿತೀಯ PUC ಕನ್ನಡದಲ್ಲಿ pageyam balakanembare ಅಂತಕ್ಕಂಥ ಪ್ರಶ್ನೋತ್ತರಗಳು. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬನ್ನು ಮಾಡಿ. ಕನ್ನಡ, ಇಂಗ್ಲೀಷ್, ಹಿಂದಿ ಮತ್ತು ಹಿಸ್ಟ್ರಿಯಲ್ಲಿ ಕೂಡ ವಿಡಿಯೋಗಳಿದ್ದಾವೆ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ಭಾಗದಲ್ಲಿ. ಅಲ್ಲಿಯವರೆಗೂ ಬಾಯ್.